Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ರೇಷ್ಮೆ ಸ್ಯಾರಿ ಬ್ಲೌಸ್ಗೆ ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಲೀವ್ ಡಿಸೈನ್ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ನಾನು ಮೆಜರ್ಮೆಂಟ್ ಪ್ರಕಾರ ಸ್ಲೀವ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಬಾರ್ಡ್ರು ಏನಿದೆ ಅದನ್ನು ಇಟ್ಬಿಟ್ಟು ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಮೇಲೆ. ಹಾಗೆ ಪಾಟ್ಲಿ ಏನಿದೆ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ ಏನಿದೆ ಅದನ್ನು ನಾವು ಹೊಲಿಬೇಕು ಅಂದರೆ ಮೇಲ್ಗಡೆ ಏನು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಂದ ಮೂರುವರೆ ಇಂಚು ಏನಿದೆ ಅದು ಡಿಸೈನ್ ಬರ್ತಾ ಹೋಗುತ್ತೆ. ನಾನಿಲ್ಲಿ ಮೆಜರ್ಮೆಂಟು ಏನಿದೆ ಹನ್ನೊಂದೂವರೆ ಇಂಚು ತೊಗೊಂಡಿದ್ದೀನಿ. ಹತ್ತೂವರೆ ಇಂಚಿಗೆ ರೆಡಿ ಆಗಬೇಕು ಇದು ಸ್ಲೀವು. ಇಲ್ಲಿ ಹನ್ನೊಂದೂವರೆ ಇಂಚು ಸ್ಲೀವ್ ಲೆಂತ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಹತ್ತುವರೆಗೆ ಒಂದು ಇಂಚು ಸೇರಿಸಿ ಹನ್ನೊಂದುವರೆ ಇಟ್ಟಿದ್ದೀನಿ. ಈಗ ನೆಕ್ಸ್ಟು ಮೇಲ್ಗಡೆ ಡಿಸೈನ್ಗೆ ಅಂತ ನಾನಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಅಲ್ಲಿ ಮೂರುವರೆ ಇಂಚು ಬರ್ತಾಯಿದೆ. ಇಲ್ಲಿ ನೀವು ಐದು ಇಂಚುವರೆಗೂ ತೊಗೋಬೇಕಾಗತ್ತೆ. ಯಾಕಂದರೆ ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಸೇರಿಸ್ಬೇಕಾಗತ್ತೆ. ಹಾಗಾಗಿ ಐದು ಇಂಚ್ ಇಟ್ಟರೆ ಆಮೇಲೆ ಎಕ್ಸ್ಟ್ರಾ ಬರೋ ಬಟ್ಟೆನ ನಾವು ಕಟ್ ಮಾಡ್ಕೊಬೋದು. ಇಲ್ಲಿ ಹದಿನೆಂಟೂವರೆ ಇಂಚು ಅಗಲ ಇದೆ ಬಿಡ್ತು ಬಟ್ಟೆ ಏನಿದೆ ಅದು. ಸೊ ಅಂದರೆ ಡಬಲ್ ಲೇಯರಲ್ಲಿ ತೊಗೊಂಡಿದ್ದೀನಿ ನಾನು. ಹದಿನೆಂಟೂವರೆ ಅಂದರೆ ಅದನ್ನು ನೀವು ಡಬಲ್ ಮಾಡ್ಕೋಬೇಕು. ಈಗ ನಾನು ನರಿಗೆ ನರಿಗೆ ಇಟ್ಟು ಹೊಲಿತಾ ಇದ್ದೀನಿ. ಅರ್ಧ ಅರ್ಧ ಇಂಚು ಏನಿದೆ ಆ ಥರ ನರಿಗೆನ ಇಟ್ಕೊತ ಹೋಗಬೇಕು. ಸ್ಟಾರ್ಟಿಂಗಲ್ಲಿ ನೀವು ಜಾಸ್ತಿನೇ ಬಿಟ್ಕೊಳ್ಳಿ, ಒಂದು ಆರು ಇಂಚು ಬಿಟ್ಟು ಹೊಲಿಬೇಕು. ಯಾಕೆಂದರೆ ನನಗೆ ಆಮೇಲೆ ಅದು ಶಾರ್ಟೇಜ್ ಅನ್ನೋದು ಆಯಿತು. ಹಾಗಾಗಿ ನಾನು ಆಮೇಲೆ ಒಂದು ಮೂರು ಮೂರು ಇದು ನೆರಿಗೆ ಏನಿದೆ ಅದನ್ನು ಬಿಚ್ಕೊಂಡಿದ್ದೀನಿ ಪ್ಲೇಟ್ಸು. ಸೊ ನೀವು ಒಂದು ಆರು ಇಂಚು ಗ್ಯಾಪ್ ಇಟ್ಬಿಟ್ಟು ಈ ಅರ್ಧ ಅರ್ಧ ಇಂಚಿಗೆ ನೀವು ನರಿಗೆ ಅನ್ನೋದನ್ನು ಇಟ್ಕೊತ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಅದು ಮೇಲೆ ಕೆಳಗೆ ಎರಡು ಕಡೆ ಯೂನಿಫಾರ್ಮ್ ಆಗಿ ಒಂದೇ ಡೈರೆಕ್ಷನಲ್ಲೇ ಮಡ್ಚ್ಕೊಂಡ್ಬಿಟ್ಟು ಹೊಲಿಬೇಕಾಗತ್ತೆ. ಇದು ಹೊಲ್ದ ಮೇಲೆ ನಿಜವಾಗ್ಲೂ ತುಂಬ ಫಿನಿಶಿಂಗ್ ಆಗಿ ಕಾಣುತ್ತೆ. ಯಾವುದೇ ಎಂಬ್ರಾಯ್ಡಿಂಗು ಏನೂ ಬೇಡ, ಅಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ಡಿಸೈನು ಏನಿದೆ ಸ್ಲೀವ್ ಡಿಸೈನು ನೀವು ಕೂಡ ಟ್ರೈ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕೆಂದರೆ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಗಬೇಕು ಅಂದರೆ ನಿಮ್ಮಂಥವರು ಒಂದು ಲೈಕ್ ಆದರೂ ಕೊಡಬೇಕು, ಇಲ್ಲ ಕಮೆಂಟ್ ಆದರೂ ಕೊಡಬೇಕು. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಬೇಕು. ನನ್ನ ಸ ವೀಡಿಯೋಸು ನಿಮಗೆ ಪ್ರತಿದಿನ ಸಿಗಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಬಟನ್ ಪಕ್ಕ ಏನಿದೆ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಹಾಕುವಂಥ ವೀಡಿಯೋಸು ನಿಮಗೆ ತಕ್ಷಣ ನೋಟಿಫಿಕೇಷನ್ನಲ್ಲಿ ಕಾಣಿಸುತ್ತೆ. ಆವಾಗ ನೀವು ಈಸಿಯಾಗಿ ನೋಡ್ಬೋದು.
ನೋಡಿ ಫ್ರೆಂಡ್ಸ್, ಈ ರೀತಿ ಅರ್ಧ ಅರ್ಧ ಇಂಚಿಗೆ ನಾನು ಈ ನರಿಗೆ ಅನ್ನೋದನ್ನು ಒಂದು ಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಕೆಳಗಡೆ ಏನಿದೆ ಅದನ್ನೇ ಅದೇ ಡೈರೆಕ್ಷನಲ್ಲೇ ನಾವು ಪ್ಲೇಟ್ಸ್ ಏನಿದೆ ಅದನ್ನು ಇಟ್ಕೊತ ಹೊಲಿಬೇಕು. ಈಗ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ಸ್ಯಾರಿ ಉಟ್ಟಾಗ ತುಂಬ ಚೆನ್ನಾಗಿ ಕಾಣಬೇಕು, ನಾವು ನಾವು ಹೊಲಿಸಿರುವಂಥ ಡಿಸೈನು ಎಲ್ಲರೂ ನೋಡ್ತಾಯಿದ್ರೆ, ಎಲ್ಲರೂ ಹೊಗಳ್ತಾ ಇದ್ದರೆ ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅವರ ಒಂದು ಉಡುಗೆ ತೊಡುಗೆ ಕಡೆ ಎಲ್ಲ ಗಮನ ಕೊಡ್ತಾ ಇರ್ತಾರೆ. ಹೆಣ್ಮಕ್ಳಿಗೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಒಂದೇ ಆಸೆ, ನಾವು ಚೆನ್ನಾಗಿ ಕಾಣಬೇಕು. ಆಭರಣದಿಂದ ಹಿಡಿದು ಸೀರೆಯಿಂದ ಹಿಡಿದು ಸೀರೆ ಬ್ಲೌಸ್ವರೆಗೂ ಎಲ್ಲದರಲ್ಲೂ ಕೂಡ ಗಮನ ಕೊಟ್ಟು ಈಗ ಅವ್ರಿಗಿಷ್ಟ ಬಂದ ರೀತಿಯಲ್ಲಿ ಹೊಲಿಸ್ಕೊಳ್ತಾರೆ. ಅದನ್ನು ನೋಡಿ ಇನ್ನೊಬ್ಬರು ಕೂಡ ಆಸೆಯಾಗಿ ಇನ್ನೊಬ್ರಿಗೂ ಅಂದರೆ ಬೇರೆಯವ್ರಿಗೂ ಏನೋ ಒಂದು ಇಂಪ್ರೆಸ್ ಮಾಡಬೇಕು ಅವರು ಉಟ್ಟಾಗ ಅದನ್ನು ನೋಡಿಬಿಟ್ಟು ಬೇರೆಯವರು ಕೂಡ ಹೊಲ್ಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಹೊಸ ಹೊಸ ರೀತಿ ವಿನ್ಯಾಸಗಳನ್ನು ಹುಡುಕ್ಬಿಟ್ಟು ಬ್ಲೌಸ್ಗಳನ್ನು ಹೊಲ್ಸ್ಕೊಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಈಗಿನ ಹೆಣ್ಮಕ್ಳು. ಸೊ ನೋಡಿ, ನಾನು ಮೂ ಆ ಕಡೆ ಮೂರು ಈ ಕಡೆ ಮೂರು ಏನಿದೆ ನರಿಗೆ ಅದನ್ನು ಬಿಚ್ಕೊಂಡಿದ್ದೀನಿ, ಯಾಕಂದರೆ ಶಾರ್ಟೇಜ್ ಆಗುತ್ತೆ ಅಂತ. ನೋಡಿ, ಅದ್ರ ಲೆಂತ್ ಎಷ್ಟು ಬರುತ್ತೆ ಅದನ್ನು ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಇಲ್ಲಿ ಏನು ಮತ್ತು ಮಾರ್ಕ್ ಮಾಡ್ಕೊಬೇಕು. ಅದು ಈಗ ಸೀದಾ ಏನಿದೆ ಅದು ಸೀದಾನೇ ಬರಬೇಕು ಅಂದಾಗ ನಾವು ಉಲ್ಟಾ ಮಾರ್ಕ್ ಮಾಡಿದ್ವಲ್ಲ ಅದು ಕೆಳಗೆ ಹೋಗಬೇಕು. ಈಗ ಇಲ್ಲಿ ಇನ್ನೊಂದ್ಸಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಏನಿದೆ ಹೊಲ್ಕೊಂಡಿರೋದು ಈ ನರಿಗೆದು, ಅದು ಅರ್ಧ ಇಂಚು ಕೆಳಗಡೆನೆ ಬರೋ ರೀತಿ ಇಟ್ಕೋಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಅದು ಏನಿದೆ ಬ್ಯಾಲೆನ್ಸ್ ಆಗುತ್ತೆ. ಕೆಳಗಡೆ ಬಾರ್ಡ್ರು ಮತ್ತು ಮೇಲ್ಗಡೆ ನರಿಗೆ ಬಟ್ಟೆ ಏನಿದೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಅದೇನು ಮೇನ್ ಮಾರ್ಕ್ ಮಾಡ್ಕೊತಿಲ್ಲ ಅದಕ್ಕಿಂತ ಕೆಳಗಡೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಮೂರುವರೆ ಇತ್ತಲ್ವ, ಅದು ನಾಲ್ಕು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೀವು ಹೊಲಿದ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಈ ರೀತಿ ಒಂದು ಉದ್ದ ಲೈನನ್ನು ಹಾಕ್ಕೊಳ್ಳಿ. ಮೇಲೆ ಕೆಳಗೆ ಎರಡು ಕಡೆನೂ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಅದನ್ನು ಇಟ್ಕೊಂಡ್ಬಿಟ್ಟು ಸೀದಾ ಹೊಲಿಯೋದಕ್ಕೆ ಈಸಿ ಆಗುತ್ತೆ ನಿಮಗೆ. ನರಿಗೆ ಏನಿದೆ ಉಲ್ಟಾ ಸೀದಾ ನೋಡ್ಕೊಳ್ಳಿ. ಅದು ಈಗ ಕೆಳಗಡೆ ಬಟ್ಟೆ ಮೇಲ್ಗಡೆ ಬಟ್ಟೆ ಅನ್ನೋದು ಎಲ್ಲದರಲ್ಲೂ ಇದ್ದೇ ಇರುತ್ತೆ. ರೇಷ್ಮೆ ಸೀರೆ ಯಾವಾಗಲೂ ನಾವು ಮಾರ್ಕ್ ಅನ್ನೋದು ಕರೆಕ್ಟ್ ಮಾಡ್ಕೊಬೇಕು. ಬಾರ್ಡ್ರ್ ಇರುತ್ತಲ್ಲ ಅವಾಗೆ ಉಲ್ಟಾ ಯಾವುದು ಸೀದಾ ಯಾವುದು ಮಾರ್ಕ್ ಮಾಡ್ಕೊಬೇಕು. ಯಾಕಂದರೆ ಡಿಸೈನ್ ಇರೋದು ಈ ಗೊತ್ತಾಗುತ್ತೆ ಸ್ವಲ್ಪ, ಇದು ಪ್ಲೈನ್ ಇರೋದ್ರಿಂದ ಗೊತ್ತಾಗಲ್ಲ. ಹಾಗಾಗಿ ನೀವು ಮೊದಲೇ ಬಾರ್ಡ್ರ್ ಏನು ನೋಡಿಕೊಂಡು ಮಾರ್ಕ್ ಮಾಡ್ಕೊತಿರಲ್ಲ ಅದೇ ಮೇಯ್ನು. ಸೊ ನಾನೀಗ ಕರೆಕ್ಟಾಗಿ ನೋಡಿಕೊಂಡು ಸೀದಾ ಏನಿದೆ ಅದನ್ನು ಮೇಲೆ ಇಟ್ಬಿಟ್ಟು ಹೊಲಿತಾ ಇದ್ದೀನಿ. ಐರನ್ ಮಾಡಿಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್. ಈ ನರಿಗೆ ಏನಿದೆ ಅದಕ್ಕೆ ಐರನ್ ಮಾಡ್ಕೊಳ್ಳಿ ನೀವು, ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದನ್ನು ನಾನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಆ ಲೈನ್ ಏನಿದೆ ಅದ್ರ ಮೇಲೆ ಇಟ್ಬಿಟ್ಟು ಹೊಲಿತಾ ಇದ್ದೀನಿ.
ಯಾಕಂದರೆ ಬಾರ್ಡ್ರು ಕೂಡ ನೀವು ಅದು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿದಾಗ ಅದು ಹೊಲಿಗೆ ಅನ್ನೋದು ಕಾಣಲ್ಲ. ಹಾಗಾಗಿ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗಿ. ಅಕಸ್ಮಾತ್ ನರಿಗೆ ಏನಾದ್ರು ಸರಿ ಬಂದಿಲ್ಲ ಅಂತ ಅನಿಸಿದರೆ ನೀವು ಸ್ವಲ್ಪ ಸರಿ ಮಾಡಿಕೊಂಡು ಹೊಲಿಯೋದು ಮುಖ್ಯ. ಯಾಕಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿದ್ರೇ ಚೆನ್ನಾಗೆ ಫ್ರೆಂಡ್ಸ್. ಹೆಂಗೆ ಬೇಕೋ ಹಂಗೆ ಹೊಲ್ದ್ಬಿಟ್ಟು ನೀವು ಕೊಡೋದಕ್ಕೆ ಹೋದರೆ ಅವ್ರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಬ್ಲೌಸ್ ಕರೆಕ್ಟಾಗಿ ಕೂರೋದ್ರ ಜೊತೆಗೆ ಡಿಸೈನು ಏನಿದೆ ಫಿನಿಶಿಂಗು ಅದು ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ನೋಡಿ, ಈಗ ಮೇಲ್ಗಡೆ ಏನಿದೆ ಅದೇ ಶೇಪಿಗೆ ತೋಳು ಫಸ್ಟ್ ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಟ್ರೆ ನೀವು ಈ ಬಟ್ಟೆಗಳೇನಿದೆ ಎಕ್ಸ್ಟ್ರಾ ಹೊಲಿತಾ ಹೋಗ್ತಿರಲ್ಲ ಅದು ಕಟ್ ಮಾಡ್ಕೊತ ಹೋದರೆ ಆಯಿತು. ಸೊ ಈ ಥರ ಹೊಲಿಯೋದ್ರಿಂದ ಈಸಿ ಮೆಥಡ್ ಇದೆ ಆ್ಯಕ್ಚುಲಿ. ನೀವು ಮತ್ತೆ ಆಮೇಲೆ ತೋಳು ಕಟ್ ಮಾಡ್ಕೊತೀರಿ ಅಂತ ಅಂದರೆ ಅದು ಸ್ವಲ್ಪ ಟಫ್ ಅನಿಸುತ್ತೆ. ಹಾಗಾಗಿ ನಾನು ಈಸಿ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಲೈನಿಂಗ್ ಏನಿದೆ ಅದು ಕಟ್ ಮಾಡ್ಕೊಂಬಿಟ್ಟು ಇನ್ನು ಅರ್ಗೆದು ರೆಡಿ ಮಾಡ್ಕೊಂಬಿಟ್ಟು ನೋಡಿ ಎಕ್ಸ್ಟ್ರಾ ಏನಿದೆ ಬಟ್ಟೆ ಅದನ್ನು ನೀವು ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಆಯಿತು. ಸೊ ನೆಕ್ಸ್ಟ್ ನಾವು ಬಾರ್ಡ್ರು ಏನಿದೆ ಅದನ್ನು ಕೆಳಗಡೆ ಇಟ್ಬಿಟ್ಟು ಹೊಲಿಬೇಕು. ಸೊ ನೋಡಿ, ಇದೇನಿದೆ ಎಡ್ಜು ಕೆಳಗಡೆ ಬರಬೇಕು. ಆಮೇಲೆ ಅದನ್ನು ಮೇಲೆ ಉಲ್ಟಾ ಇಟ್ಕೊಂಡ್ಬಿಟ್ಟು ಹೊಲಿಬೇಕು. ಸೀದಾ ಒಳಗಿರಬೇಕು, ಉಲ್ಟಾ ಮೇಲೆ ಇಟ್ಕೊಂಡ್ಬಿಟ್ಟು ಈಗ ಇದನ್ನು ಅರ್ಧ ಇಂಚು ಗ್ಯಾಪಲ್ಲಿ ಹೊಲೀರಿ. ಅದು ಕಾಲು ಇಂಚು ಗ್ಯಾಪಲ್ಲಿ ಹೊಲ್ದಿದ್ದೀರಲ್ವ, ಈಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಯೋದ್ರಿಂದ ಕೆಳಗಡೆ ಹೊಲಿಗೆ ಏನು ಬಂದಿತ್ತೋ ಅದು ನಿಮಗೆ ಕಾಣಿಸೋದಿಲ್ಲ. ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಎಲ್ಲೂ ಥ್ರೆಡ್ ಕಾಣೋದಾಗಲಿ, ಆಮೇಲೆ ಬ ನರಿಗೆ ನೀಟಾಗಿ ಕೂರದೆ ಸುಕ್ ಸುಕ್ ಬರೋ ರೀತಿ ಆಗಲಿ ಹೊಲಿಬಾರ್ದು. ಫಿನಿಶಿಂಗ್ ಅನ್ನೋದು ಪರ್ಫೆಕ್ಟಾಗಿದ್ದರೆ ನಿಮ್ಮನ್ನು ಹುಡ್ಕೊಂಬಂದು ಹೊಲಿಸ್ಕೊತಾರೆ ಫ್ರೆಂಡ್ಸ್, ಅದಂತೂ ಗ್ಯಾರಂಟಿ ಹೇಳ್ತೀನಿ. ಪೈಪಿಂಗು ಅಷ್ಟೇ, ಪೈಪಿಂಗು ಫಿನಿಶಿಂಗು ಕೆಲವರಿಗೆ ಬರ್ತಾ ಇಲ್ಲ ಅಂದರೆ ನಾನು ವೀಡಿಯೋಸ್ ಹಾಕಿದ್ದೀನಿ ಫ್ರೆಂಡ್ಸ್, ಖಂಡಿತ ಅದನ್ನು ನೋಡಿ. ನೋಡಿ ಬಾರ್ಡ್ರು ಏನಿದೆ ಅದನ್ನು ನಾನಿಲ್ಲಿ ಮಧ್ಯೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಅದನ್ನು ಕಟ್ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ಪಾಟ್ಲಿ ಏನಿದೆ ಅದು ಇಡಬೇಕಾದ್ರೆ ಇಟ್ಟು ಹೊಲಿಬೇಕಾದ್ರೆ ಸ್ವಲ್ಪ ಸಮಸ್ಯೆ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಒಂದು ಇಂಚು ಬಿಟ್ಬಿಟ್ಟು ಆಮೇಲೆ ಮುಕ್ಕಾಲು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದು ಎಲ್ಲಿವರೆಗೂ ಬರುತ್ತೆ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಬಾರ್ಡ್ರ್ ಮೇಲೆ ಹೋಗುತ್ತೆ ಅದು ಎಷ್ಟು ಪಾಟ್ಲಿ ಇಡಬೇಕು ಅನ್ನೋದು. ನನಗಿಲ್ಲಿ ಒಂಬತ್ತು ಲೈನ್ ಹಾಕಿರೋದ್ರಿಂದ ಒಂಬತ್ತು ಪಾಟ್ಲಿ ಸಾಕು ಒಂದು ಸ್ಲೀವಿಗೆ. ಸೊ ಈಗ ನಾನು ಇದು ಪಾಟ್ಲಿ ಏನಿದೆ ಅದನ್ನು ಇಟ್ಬಿಟ್ಟು ಹೊಲಿತಾ ಇದ್ದೀನಿ. ಅದು ಕಾಲು ಇಂಚು ಗ್ಯಾಪಲ್ಲಿ ನೀವು ಹೊಲಿಗೆ ಅನ್ನೋದನ್ನು ಬಿಟ್ಟರೆ ಸಾಕು ಫ್ರೆಂಡ್ಸ್. ಆಮೇಲೆ ಆ ಬಾರ್ಡ್ರ್ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು ನೀವು.
ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ ನಿಮಗೆ ಮತ್ತೆ ಇನ್ನೊಂದು ಪೀಸ್ ಇಟ್ಟು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಅದು ಏನು ಗೆರೆ ಇದೆ ಅಲ್ಲಿವರೆಗೂ ಸೂಜಿನ ತೊಗೊಂಬಂದ್ಬಿಟ್ಟು ಆ ಪಾಟ್ಲಿ ಏನಿದೆ ಅದನ್ನು ನೀಟಾಗಿ ಕೂರಿಸ್ಕೊಂಡು ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸೊ ಈ ಪಾಟ್ಲಿ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಬೇರೆ ಬೇರೆ ರೀತಿ ಸ್ಲೀವ್ ಡಿಸೈನ್ ಕೂಡ ಪಾಟ್ಲಿಯಿಂದ ನಾನು ಹೊಲಿದಿದ್ದೀನಿ. ತುಂಬ ಒಳ್ಳೊಳ್ಳೆ ಡಿಸೈನ್ ಇದೆ, ಅದು ಕೂಡ ಲಿಂಕ್ ಹಾಕಿರ್ತೀನಿ, ಐ ಕಾರ್ಡ್ಸಲ್ಲಿ ಲಿಂಕ್ಸ್ ಹಾಕ್ತೀನಿ. ನೀವು ಸ್ಲೀವ್ ಡಿಸೈನ್ ಇಷ್ಟಪಡೋರಾದರೆ ಖಂಡಿತ ಅದನ್ನು ಪ್ರಯತ್ನ ಪಡಿ, ಚೆನ್ನಾಗಿ ಕಾಣಿಸುತ್ತೆ. ಸುಮಾರು ಸ್ಲೀವ್ ಡಿಸೈನ್ಸ್ಗಳನ್ನ ನಾನು ಹೊಲ್ದು ಹೊಲ್ದು ಹಾಕಿದ್ದೀನಿ ವೀಡಿಯೋಸು. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ರೆ ಹಳೆ ಸ್ಲೀವ್ ಡಿಸೈನ್ ಏನಿದೆ ಅದನ್ನು ನೀವು ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ಈ ರೀತಿ ಪಾಟ್ಲಿ ಡಿಸೈನ್ ಇಟ್ಟು ಹೊಲಿದ್ರೆ ತುಂಬ ಲುಕ್ ಬರುತ್ತೆ. ಈ ಒಂದು ಸ್ಲೀವ್ ಡಿಸೈನು ನೀವು ಫಿನಿಶಿಂಗ್ ಆದಮೇಲೆ ನೋಡಿದರೆ ಚೆನ್ನಾಗಿರುತ್ತೆ. ಪಾಟ್ಲಿ ಡಿಸೈನು ಮತ್ತು ಇದು ಟ್ರಯಾಂಗಲ್ ಶೇಪ್ ಮಡಚಿ ಹೊಲಿಯೋದು, ಬೇರೆ ಬೇರೆ ಲೇಸ್ ಇಟ್ಟು ಹೊಲ್ದಿರೋದು, ನರಿಗೆ ಇಟ್ಟು ಹೊಲ್ದಿರೋದು, ಈ ಥರ ನಾನು ಸ್ಲೀವ್ ಡಿಸೈನ್ಗಳು ತುಂಬ ಹೊಲ್ದಿದ್ದೀನಿ. ರಫಲ್ ಸ್ಲೀವ್ಸು ಈಗೆಲ್ಲ ಟ್ರೆಂಡಿಂಗಲ್ಲಿರುವಂಥದ್ದು. ಆದರೆ ಇದು ರೇಷ್ಮೆ ಬಾರ್ಡ್ರ್ ಸೀರೆ ಆಗಿರೋದ್ರಿಂದ ಡೀಸೆಂಟಾಗಿರೋ ರೀತಿ, ಗ್ರ್ಯಾಂಡಾಗಿರೋ ಲುಕ್ ಕೊಡೋ ರೀತಿ ನಾನು ಈ ಒಂದು ಸ್ಲೀವ್ ಡಿಸೈನ್ ಮಾಡಿದ್ದೀನಿ. ಸೊ ನೋಡಿ, ಇದು ರೇಷ್ಮೆ ಸೀರೆ ಆಗಿರೋದ್ರಿಂದ ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ ಬಟ್ಟೆ ಅನ್ನೋದು. ನೋಡಿ, ಈಗ ಮಡಚಿ ಹೊಲಿಯೋಕ್ಕೆ ಹೋಗ್ತೀನಿ, ಅದು ಸ್ವಲ್ಪ ಸರಿ ಆಗೋದಿಲ್ಲ. ಹಾಗಾಗಿ ನಾವು ಏನು ಗೆರೆ ಹಾಕೊಂಡಿದ್ವಲ್ಲ ಅದನ್ನು ಕಟ್ ಮಾಡ್ಕೊಂಬಿಟ್ರೆ ಒಳ್ಳೇದು. ಆವಾಗ ಮೇಲೆ ಮಡಚಿ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಅದು ಜರಿ ಇರೋದ್ರಿಂದ ಅಷ್ಟು ಈಸಿಯಾಗಿ ಮಡ್ಚ್ಕೊಳೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನೀವು ಕಂಪಲ್ಸರಿ ಇದನ್ನು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಈಗ ಕಾಲು ಇಂಚ್ ಗ್ಯಾಪಲ್ಲಿ ನೀವು ಈ ಹೊಲಿಗೆ ಅನ್ನೋದು ಎರಡು ಸಲ ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ಅದು ಸ್ಟಿಫಾಗಿ ನೀಟಾಗಿ ಇರಬೇಕು ಅಂದರೆ ಎರಡೆರಡು ಸಲ ಹೊಲಿಗೆ ಅನ್ನೋದನ್ನು ಬಿಡಬೇಕು, ಬಿಚ್ಕೊಳೋದಿಲ್ಲ. ಆವಾಗ ನೀಟಾಗೇ ಇರುತ್ತೆ, ಫಿನಿಶಿಂಗ್ ಕೂಡ ನೀಟಾಗೇ ಇರಬೇಕು, ದಾರ ಎಲ್ಲೂ ಕೂಡ ಕಾಣಬಾರ್ದು. ಸೊ ಈ ರೀತಿ ಡಿಸೈನ್ ಮಾಡೋದಕ್ಕೆ ನಾವು ಎಕ್ಸ್ಟ್ರಾ ನೂರೈವತ್ತು ತೊಗೊತೀವಿ, ಯಾಕಂದರೆ ಇದು ರೇಷ್ಮೆ ಸೀರೆ ಆಗಿರೋದ್ರಿಂದ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಹಾಗಾಗಿ ನೀವು ಅಮೌಂಟ್ ಅನ್ನೋದು ಕೂಡ ನೋಡಿಕೊಂಡು ನಿಮ್ಮ ಏರಿಯಾಗೆ ತಕ್ಕನಾಗೆ ನೀವು ಇದು ಅಮೌಂಟ್ ಇಸ್ಕೊಳ್ಳಿ. ಡಿಸೈನು ಕಷ್ಟಪಟ್ಟು ಹೊಲ್ದಿರ್ತೀವಿ, ಎಲ್ಲ ಏರಿಯಾದಲ್ಲೂ ಶ್ರಮ ಅನ್ನೋದು ಒಂದೇ ಆಗಿರುತ್ತೆ. ಆದರೆ ಏರಿಯಾ ವೈಸು ಕೆಲವು ಕಡೆ ಅಮೌಂಟ್ ಅನ್ನೋದು ಕಡಿಮೆ ಇಸ್ಕೊತಾರೆ. ಕೆಲವೊಂದು ಹಳ್ಳಿಗಳಲ್ಲಂತೂ ಕಷ್ಟಪಟ್ಟು ಡಿಸೈನ್ ಹೊಲ್ದಿರ್ತಾರೆ, ಆದರೆ ಬರೀ ನೂರೈವತ್ತು ಇನ್ನೂರಕ್ಕೆಲ್ಲ ಇದು ಡಿಸೈನಿಂದು ಬ್ಲೌಸ್ಗಳನ್ನ ಹೊಲಿಸ್ಕೊತಾರೆ ಪಾಪ. ಆ ರೀತಿ ಕೆಲವೊಂದು ಹಳ್ಳಿಗಳಲ್ಲಿ ಇದೆ, ನಾನು ಕೇಳಿದ್ದೀನಿ, ಯೂಟ್ಯೂಬಲ್ಲೇ ಕೇಳಿದ್ದೀನಿ ನಾನು ಕೂಡ. ತುಂಬ ಕಡಿಮೆ ರೇಟಿಗೆ ಕೊಡ್ತಾರೆ ಜನ ಇಲ್ಲಿ ಅಂತ. ಅದು ತುಂಬ ಕಷ್ಟ ಇರುತ್ತೆ ಇದು. ಒಂದು ಬ್ಲೌಸ್ ಫಿನಿಶ್ ಮಾಡೋಕ್ಕೆ ಏನಿಲ್ಲ ಅಂದರೂ ಒಂದು ನಾಲ್ಕು ಗಂಟೆನಾದರೂ ಬೇಕು ನಾರ್ಮಲ್ ಮಿಷಿನಲ್ಲಾದರೆ. ಫಾಸ್ಟ್ ಮಿಷಿನಲ್ಲಾದರೆ ಹೊಲಿಬೋದು ಒಂದು ತ್ರೀ ಅವರ್ಸಲ್ಲೇ. ನೋಡಿ, ಈಗ ನಾನು ಮೇಲ್ಗಡೆ ಒಂದು ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಪಾಟ್ಲಿ ಅನ್ನೋದು ಒಂದು ಸೈಡು ಇರಬೇಕು. ಕೆಳಗಡೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಒಂದು ಸೈಡ್ ಮಾಡಿಬಿಟ್ಟು ನೀವು ಹೊಲ್ಕೊಳ್ಳೋದು ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನೀಟ್ ಫಿನಿಶಿಂಗ್ ಬೇಕು ಅಂದರೆ ಇವೆಲ್ಲ ನೀವು ಮಾಡ್ಕೊಳ್ಳೇಬೇಕು. ನೆಕ್ಸ್ಟು ನಾನೀಗ ಲೈನಿಂಗ್ ಏನಿದೆ ಅದು ಮಿಡ್ ಸೈಡು ಇಟ್ಬಿಟ್ಟು ಕರೆಕ್ಟಾಗಿ ಈಗ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಎಲ್ಲಿ ಎಕ್ಸ್ಟ್ರಾ ಬಟ್ಟೆ ಬರ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ಯಾವುದು ಎಕ್ಸ್ಟ್ರಾ ಬರ್ತಾ ಇದೆ, ಲೈನಿಂಗ್ ಬರ್ತಾಯಿದ್ರೆ ಲೈನಿಂಗ್ ಕಟ್ ಮಾಡಬೇಕು. ಈ ಮೇಯ್ನ್ ಕ್ಲಾತ್ ಬರ್ತಾಯಿದ್ರೆ ಮೇಯ್ನ್ ಕ್ಲಾತು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಲೈನಿಂಗ್ ಏನು ಎಕ್ಸ್ಟ್ರಾ ಬರಲ್ಲ, ಯಾಕಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ ಎಷ್ಟು ಲೆಂತಿಗೆ ಅಂತ. ಹಾಗಾಗಿ ಮೇಯ್ನ್ ಕ್ಲಾತ್ ಯಾವಾಗಲೂ ಜಾಸ್ತಿ ಇಟ್ಕೊಂಡ್ರೆ ಒಳ್ಳೆಯದು. ಈಗ ಮಿಡ್ ಪಾಯಿಂಟ್ ಏನಿದೆ ಅದು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸುತ್ತಬಿಟ್ಟು ನೀವು ಉಲ್ಟ ಮಾಡಿಕೊಂಡು ಹೊಲಿಬೇಕು. ಆವಾಗ ಫಿನಿಶಿಂಗ್ ಅನ್ನೋದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಅರ್ಧ ಇಂಚು ಗ್ಯಾಪಲ್ಲಿ ಇಲ್ಲ ಏನಿದೆ ಲ ಅಟ್ಯಾಚ್ ಆಗೋ ರೀತಿ ನೀವು ಲೈನಿಂಗು ಮೇನ್ ಕ್ಲಾತು ನೀಟಾಗಿ ಜೋಡಿಸ್ಕೊಬೇಕು. ತುದಿ ಜೋಡಿಸ್ಕೊಂಡ್ಬಿಟ್ಟು ನೀವು ಹೊಲಿಗೆ ಅನ್ನೋದನ್ನು ಅರ್ಧ ಇಂಚು ಗ್ಯಾಪಲ್ಲಿ ಹಾಕಬೇಕು. ನೆಕ್ಸ್ಟು ನಾವು ಇದನ್ನು ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇಲ್ಲೇ ನಿಮಗೆ ನೋಡಿ ಗೊತ್ತಾಗತ್ತೆ ಯಾವ ರೀತಿ ಸ್ಲೀವು ಡಿಸೈನ್ ಕಾಣುತ್ತೆ ಅಂತ. ಈಗ ನಾವು ಕೆಳಗಡೆ ಏನಿದೆ ಕಿನಾರಿ ಸ್ಟಿಚಿಂಗು ಹಾಕಬೇಕು, ಅವಾಗ ಇನ್ನು ನೀಟಾಗಿ ಕುತ್ಕೊಳ್ಳುತ್ತದು. ಸೈಡಿಗೂ ಅಷ್ಟೇ ಹೊಲಿಗೆ ಅನ್ನೋದು ಹಾಕಿಲ್ಲ, ಹಾಗಾಗಿ ಅಲ್ಲಿಂದನೂ ಹೊಲಿಗೆ ಅನ್ನೋದು ಸ್ಟಾರ್ಟ್ ಮಾಡಿ ಕೆಳಗಡೆ ಮಾತ್ರ ತುದಿಗೆ ಹೊಲಿಗೆ ಹಾಕಬೇಕು. ಕಿನಾರಿ ಸ್ಟಿಚಿಂಗ್ ಅಂದರೆ ಗೊತ್ತಿದೆ ಅಲ್ವಾ, ಕೆಳಗಡೆ ತುದಿಯಲ್ಲಿ ಆದಷ್ಟು ಏನು ಹೊಲಿಗೆ ಹಾಕ್ತೀವಲ್ವ ಅದನ್ನು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ಸೊ ಈ ರೀತಿ ನೀಟಾಗಿ ಫಿನಿಶಿಂಗ್ ಬರಬೇಕಂದ್ರೆ ಅದೆಲ್ಲ ನೀಟಾಗಿ ಜೋಡಿಸ್ಕೊಳ್ಳಿ. ಕೆಳಗಡೆ ಎಳೆದು ಬಿಟ್ಟು ಹೆಂಗೆ ಬೇಕೋ ಹಂಗೆ ಹೊಲಿದ್ರೆ ಅದು ಕೆಳಗಡೆ ಶೇಪು ಕೂಡ ಕೆಟ್ಟೋಗುತ್ತೆ. ಹಾಗಾಗಿ ಇಲ್ಲ ಐರನ್ ಆದರೂ ಮಾಡ್ಕೋಬೋದು ನೀವು. ಐರನ್ ಮಾಡ್ಕೊಂಡು ಆಮೇಲೆ ಹೊಲಿಗೆ ಹಾಕ್ತೀನಿ ಅಂದರೆ ಅದು ಕೂಡ ಈಸಿ ವೇನೆ. ನೋಡಿ, ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಆದರೆ ನೆರಿಗೆ ಏನಿದೆ ಅದಕ್ಕೆ ನೀವು ಕಂಪಲ್ಸರಿ ಐರನ್ ಅನ್ನೋದು ಮಾಡಿಕೊಂಡ್ರೆ ಒಳ್ಳೆಯದು, ನೀಟಾಗೆ ಕುತ್ಕೊಳ್ಳುತ್ತದು. ಒಳ್ಳೆ ಲುಕ್ ಬೇಕು ಅಂತಂದರೆ ನೀವೆಲ್ಲ ಮಾಡಲೇಬೇಕಾಗತ್ತೆ. ಹೊಲಿತಾ ಹೊಲಿತಾನೆ ಇವೆಲ್ಲ ನೀವು ಮಾಡ್ಕೋಬೇಕು ಕೆಲಸಗಳನ್ನ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ತೋರಿಸ್ತಿದ್ದೀನಿ. ಇದೇ ಥರ ಇನ್ನೊಂದು ತೋಡನ್ನು ನಾನು ಸೇಮು ಅಳತೆ ಏನಿದೆ ಅದ್ರ ಪ್ರಕಾರನೇ ಹೊಲಿಬೇಕಾಗತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.